ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಅಕ್ಷತಾ. ನಾನು ಇವತ್ತು ಮಧ್ಯಾಹ್ನದ ಊಟಕ್ಕೆ ಬದನೆಕಾಯಿ ಅಡಗಾಯಿ ಮತ್ತು ಹೀರಿಕಾಯಿ ಚಟ್ನಿಯನ್ನು ಮಾಡಿದ್ದೆ. ತುಂಬ ಸುಲಭವಾಗಿದೆ. ಅದು ಹೇಗೆ ಮಾಡೋದಂತ ಈಗ ಹೇಳಿಕೊಡುತ್ತೇನೆ ನೋಡಿ. ಮೊದಲಿಗೆ ಒಂದು ಬೌಲನ್ನು ತೆಗೆದುಕೊಂಡು ಅದರಲ್ಲಿ ಶೇಂಗಾ ಪುಡಿ, ಎಳ್ಳಿನ ಪುಡಿ, ಖಾರ ಪುಡಿ ಮತ್ತು ಕೊಬ್ಬರಿ ಪುಡಿ, ಕೆಂಪು ಖಾರ, ಉಪ್ಪು, ಬೆಲ್ಲ ಅಥವಾ ಸಕ್ಕರೆ ಮತ್ತು ಹುಣಸೆಹಣ್ಣಿನ ನೀರನ್ನು ಹಾಕಿ ಚೆನ್ನಾಗಿ ಕಲಸಿಟ್ಟುಕೊಳ್ಳಬೇಕು. ನಾನು ಆಲ್ರೆಡಿ ಇವೆಲ್ಲ ಪುಡಿಗಳನ್ನು ಮಾಡಿಟ್ಟುಕೊಂಡಿದ್ದೇನೆ. ನಿಮಗೆ ಬೇಕಾದರೆ ನೀವು ಅವಾಗಿಂದವಾಗೆ ಶೇಂಗಾ, ಎಳ್ಳು ಮತ್ತು ಕರಿ ಎಳ್ಳನ್ನು ಹುರಿದುಕೊಂಡು ಅದರ ಪೌಡರ್ ಮಾಡಿಕೊಂಡು ಇದರಲ್ಲಿ ಮಿಕ್ಸ್ ಮಾಡಿಕೊಳ್ಳಬಹುದು. ನಾನು ಆಲ್ರೆಡಿ ಮಾಡಿದ್ದರಿಂದ ಇದರಲ್ಲಿ ಒಂದೊಂದು ಸ್ಪೂನ್ ಎಲ್ಲ ಹಾಕಿದ್ದೇನೆ. ನಂತರ ಈಗ ಈರುಳ್ಳಿ ಮತ್ತು ಟೊಮೆಟೊವನ್ನು ಸಣ್ಣದಾಗಿ ಕಟ್ ಮಾಡಿಕೊಳ್ಳಬೇಕು. ಇದು ಟೋಟಲಿ ಆಪ್ಷನಲ್ಲಿ ಆಪ್ಷನಲ್ ಯಾಕಂದರೆ ಇದು ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಇಲ್ಲ. ನನಗೆ ಇದು ಗ್ರೇವಿ ಗ್ರೇವಿ ಥರ ಅದರಲ್ಲಿ ಟೊಮೆಟೊ ಉಳ್ಳಾಗಡ್ಡಿ ಇದ್ದರೆ ತುಂಬ ಟೇಸ್ಟ್ ಕೊಡುತ್ತದೆ. ಅದಕ್ಕೆ ನಾನು ಹಾಗೆ ಮಾಡ್ಕೊಂಡಿದ್ದೇನೆ. ನಿಮಗೆ ಬೇಕಾದರೆ ನೀವು ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಟೊಮೆಟೊ ಮತ್ತು ಈರುಳ್ಳಿ. ಈಗ ಬದನೆಕಾಯಿಯನ್ನು ಚೆನ್ನಾಗಿ ತೊಳೆದಿಟ್ಟುಕೊಂಡಿದ್ದೇನೆ. ಅದನ್ನು ತೆಗೆದುಕೊಂಡು ಈಗ ಈ ಥರ ನಾಲ್ಕು ಭಾಗದಲ್ಲಿ ಕಟ್ ಮಾಡಿಕೊಳ್ಳಬೇಕು. ಕಟ್ ಮಾಡಿಕೊಂಡ ನಂತರ ಚೆನ್ನಾಗಿ ನೋಡಿ ಕಟ್ ಮಾಡಿಕೊಳ್ಳಬೇಕು, ಏಕೆಂದರೆ ಅದರಲ್ಲಿ ಹುಳ ಇರುತ್ತದೆ. ಚೆನ್ನಾಗಿ ನೋಡಿ ಕಟ್ ಮಾಡಿಕೊಳ್ಳಿ. ಈ ಥರ ಕಟ್ ಮಾಡಿಕೊಂಡು ನಾವು ಮಾಡಿದ್ವಿ ಅಲ್ಲ, ಅದು ಎಲ್ಲ ಪೌಡರಿನ ಮಿಶ್ರಣ, ಅದು ಇದರೊಳಗೆ ಚೆನ್ನಾಗಿ ತುಂಬಬೇಕು.
ಇಲ್ಲಿ ನೋಡಿ, ನಾನೀಗ ತುಂಬ್ತಾ ಇದ್ದೇನೆ. ಹೀಗೆ ಚೆನ್ನಾಗಿ ಅದರಲ್ಲಿ ಹೋಗುವ ಹಾಗೆ ತುಂಬಿಕೊಳ್ಳಬೇಕು. ಅಂದರೆ ಅದು ಟೇಸ್ಟ್ ಕೊಡುತ್ತದೆ. ಸ್ವಲ್ಪ ಮೇಲೆ ಮೇಲೆ ತುಂಬಿದರೆ ಅದು ಅಷ್ಟು ಟೇಸ್ಟ್ ಕೊಡುವುದಿಲ್ಲ. ತುಂಬ ಚೆನ್ನಾಗಿರುತ್ತದೆ. ಇದು ನಮ್ಮ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್. ಈಗ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ, ಹಿಂಗು ಮತ್ತು ಕರಿಬೇವನ್ನು ಹಾಕಿ ಈರುಳ್ಳಿ ಮತ್ತು ಟೊಮೆಟೊವನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಆ ಈರುಳ್ಳಿ ಮತ್ತು ಟೊಮೆಟೊನ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಇಲ್ಲಿ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ತುಂಬಿರುವ ಬದನೆಕಾಯಿಯನ್ನು ಇದರಲ್ಲಿ ಇಡೋದು ಹಾಗೂ ಎಕ್ಸ್ಟ್ರಾ ಉಳಿದಿರುವ ಆ ಪೇಸ್ಟನ್ನು ಅದರ ಮೇಲೆ ಹಾಕಿ ಒಂದು ಪ್ಲೇಟ್ ಮುಚ್ಚಿ ಅದರಲ್ಲಿ ನೀರು ಹಾಕಿ ಇಡಬೇಕು. ಈಗ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಬೇ ಚೆನ್ನಾಗಿ ಬೇಯುತ್ತದೆ. ತುಂಬ ಚೆನ್ನಾಗಿ ಘಮ ಸ್ಮೆಲ್ ಬರ್ತಾ ಇದೆ.
ಈಗ ನೋಡಿ, ಕಂಪ್ಲೀಟಾಗಿ ಕುಕ್ ಆಗಿದೆ. ಎಷ್ಟು ಚೆನ್ನಾಗಿದೆ ಬದನೆಕಾಯಿ, ಅಡಗಾಯಿ ಬದನೆಕಾಯಿ, ಎಣ್ಣೆಗಾಯಿ ಬದನೆಕಾಯಿ ಮತ್ತು ತುಂಬಿದ ಬದನೆಕಾಯಿ ಅಂತ ಕರೀತಾರೆ. ಈಗ ನಂತರ ಮೇಲೆ ಕೊತ್ತಂಬರಿಯನ್ನು ಹಾಕಿ ಮುಚ್ಚಿಟ್ಟು ಬಿಡೋಣ. ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ಈಗ ಇನ್ನೊಂದು ರೆಸಿಪಿ ತುಂಬ ಸಿಂಪಲ್ಲಾಗಿ ಹಾಗೂ ಟೇಸ್ಟಿಯಾಗಿರುತ್ತದೆ. ಇದು ಹೀರೆಕಾಯಿ ಚಟ್ನಿ. ಇದಕ್ಕೆ ಹೀರೆಕಾಯಿ, ಮೆಣಸಿನಕಾಯಿ, ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ಅದು ಈಗ ಒಂದು ಪ್ಯಾನ್ನಲ್ಲಿ ಹಾಕಿ ಚೆನ್ನಾಗಿ ಹುರಿದುಕೊಳ್ಳಬೇಕು. ಸ್ವಲ್ಪ ಎಣ್ಣೆಯನ್ನು ಹಾಕಿ ಆ ಹೀರೆಕಾಯಿ, ಮೆಣಸಿನಕಾಯಿ ಮತ್ತು ಆ ಹೀರೆಕಾಯಿ ಮೆಣಸಿನಕಾಯಿ ಎರಡು ಚೆನ್ನಾಗಿ ಹುರಿದುಕೊಳ್ಳಬೇಕು. ಅದು ಎಲ್ಲ ಆರಿದ ನಂತರ ಅದು ಒಂದು ಮಿಕ್ಸಿ ಪಾತ್ರೆಗೆ ಹಾಕಿ ಆ ಹೀರೆಕಾಯಿ ಮತ್ತು ಮೆಣಸಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಉಪ್ಪು, ಎಳ್ಳಿನ ಪುಡಿ ಮತ್ತು ಶೇಂಗಾ ಪುಡಿಯನ್ನು ಹಾಕಿ ರುಬ್ಬಿಕೊಳ್ಳಿ. ಇನ್ನೂ ಸಖತ್ತಾಗಿ ಟೇಸ್ಟ್ ಬರುತ್ತೆ. ನಿಮಗೆ ಅದು ಬೇಡ ಆದರೆ ಹಾಗೆ ಕೂಡ ರುಬ್ಬಿಕೊಳ್ಳಬಹುದು, ಅದು ಕೂಡ ಟೇಸ್ಟ್ ಕೊಡುತ್ತದೆ. ಈಗ ನೋಡಿ, ತುಂಬ ಚೆನ್ನಾಗಿ ಟೇಸ್ಟ್ ಟೇಸ್ಟ್ನೂ ಹಾಗೆ ಆಗಿದೆ, ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಸಿಂಪಲ್ ಆಗಿರುವ ರೆಸಿಪಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.